ನಮ್ಮ ಪಾಪುಗ ಆ ಒಂದು ಗೋಲ್ಡ್ ರಿಂಗ್ ಗಿಫ್ಟ್ ಮಾಡ್ಯಾರ. ಬರ್ತೀನಿ ಒಂದೇ ಡ್ರೆಸ್ ಮೇಲೆ ನೋಡಿ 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 ಸಾಕಾಗೈತಿ. ಹೆಂಗೆ ಯೋಚನೆ ಮಾಡಾಕತ್ತೀವಿ ನೋಡ ಇಬ್ರು ಕೂತು ಎಲ್ಲ ಮಾತಾಡ್ಸ್ಕೊಳ್ಳೋ. ರಾತ್ರಿ ಫುಲ್ ಜಾಗರಣೆ ಮಾಡಿದ ದೀಪ ಶಿಸ್ತು ನಿದ್ದೆ ಹೊಡಿತಾಳೆ.
ಹುಡುಗ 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 ಮುಖ ಹುಡುಗ ಅಲ್ಲಿ.
ಮುಖಂಡಾನ ಮುಖಂಡಾನ. Hey guys, welcome back to Crazy Couples YouTube channel. Hi ಹೇಳ್ಬಿಡು ಬೈ. Okay hi.
ಹ್ಮ್
ಒಂದು ರೀಲ್ ಶೂಟ್ ಇತ್ತು, ಬಿಹೈಂಡ್ ಸೀನ್ ಒಂದೆರಡು ಅದಾವ ಹಾಕ್ತೀನಿ.
ಗಾಡಿ ಮತ್ತೆ ಅವ್ರ
ಸಿಟ್ಟು ಬಂದ್ಬಿಟ್ಟೈತೆ ಅವ್ರಿಗೆ, ಹಿಂಗೆ ಮಾಡ ಹಂಗೆ ಮಾಡ ಹಂಗೆ ಮಾಡಿ ಹಿಂಗೆ ಮಾಡ ಅಂತ ಒಂದು ಸ್ವಲ್ಪ ರೇಗಾಡ್ತೀವಲ್ಲ, ಅದಕ್ಕೆ ಸಿಟ್ಟು ಬಂದೈತೆ ಅವ್ರಿಗೆ. ಬರ್ರಿ ಹೋಗಮ್. ಎಲ್ಲಿಗೆ ಹೋಗ್ತೀನಿ ಎಲ್ಲಿಗೆ ಹೋಗ್ತೀನಿ ಅವನ ಈಗ?
ಎಲ್ಲಿಗೆ ಹೋಗಿ ಯಾರಿಗೆ ಗೊತ್ತು? ನಾನು ಏನು ಹೇಳತ್ತ ಹೇಳೋಕೆ
ಇಲ್ಲ ಈಗ ಸದ್ಯ ಅಲ್ಲಿ ಎಲ್ಲಿಗೆ ಹೋಗ್ತೀನಿ?
ಎಲ್ಲಿ ನಿನ್ನ ಹೆಂಡತಿ ಮನೆಗೆ ಹೋಗಿದಿ?
ಅವರು ಹೇಳ್ತಾರೆ ಬರ್ರಿ ಹೋಗಮ್ಮ, ನಾನು ಸೀದಾ ಅಲ್ಲಿಗೆ, ಇಲ್ಲಿ ಬಿಟ್ರೆ ಸೀದಾ ಅಲ್ಲಿಗೆ, ಅಲ್ಲಿ ಬಿಟ್ರೆ ಇಲ್ಲಿಗೆ, ಇಷ್ಟೇ.
ಹ್ಮ್
ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ, ಎಲ್ಲಿಂದ ಎಲ್ಲಿಗೆ, ಇದೇ ಜೀವನ. ಬರ್ರಿ ಅದೇ ಡೈಲಾಗ್ ಹೊಡಿತೀನಿ, ದೀಪಾನ್ ಕಡೆ ಹೋಗು. ಹೋಗಿ ತಮ್ಮನಿಲೊಳಗೆ ನೋಡ್ದಂಗೆ ನಮ್ಮ ಪಾಪುಗ ಆ ಒಂದು ಗೋಲ್ಡ್ ರಿಂಗ್ ಗಿಫ್ಟ್ ಮಾಡ್ಯಾರ. ಅದನ್ನು ತೋರಿಸ್ತೀನಿ, ಯಾರು ಕೊಟ್ರೆ ಏನು ಅಂತ ಹೇಳ್ತೀನಿ. ಫಸ್ಟ್ ಹೋಗಿ ಏನು ಮಾಡಕತ್ತಾರ ನೋಡೋಣ. ಸಬ್ಸ್ಕ್ರೈಬರ್ ಕೊಟ್ಟಿದ್ದು, ನಮ್ಮ ಹತ್ರದವ್ರು ಕೊಟ್ಟಿದ್ದು, ಅದು ಏನು ಹೆಂಗೆ ಸಬ್ಸ್ಕ್ರೈಬರ್ ಹೆಂಗೆ ಹತ್ರದವ್ರು ಆದರು, ಹತ್ರದವ್ರು ಹೆಂಗೆ ಸಬ್ಸ್ಕ್ರೈಬರ್ ಎಲ್ಲ ಹೇಳ್ತೀನಿ ಬರ್ರಿ. ತಲೆ ಏನ ಇಕ್ಕೋಬಾರ್ದಂತ ಗೈಸ್, ಅದಕ್ಕೆ ತಲೆ ಇಕ್ಕೊಂಡು ಇಲ್ಲಿ ದೀಪ ಒಂದು ಒಂಬತ್ತು ಹತ್ತು ದಿನ ಇವತ್ತು ತಲೆ ಇಕ್ಕೊಂಡಾಳ. ಇವತ್ತು ಸ್ವಲ್ಪ ಚಂದ ಕಾಣಕತ್ತ, ಚಂದ ಅದಾಳ, ಮತ್ತು ಇವತ್ತು ಚಂದ ಕಾಣಕತ್ತ. ಇವತ್ತು ಸ್ವಲ್ಪ ಡಿಫ್ರೆಂಟ್, ಒಂದು ಹದಿನೈದು ಇಪ್ಪತ್ತು ದಿನದಿಂದ ಈ ದೀಪ ನೋಡಿದ್ದೀವಿ, ಸ್ವಲ್ಪ ಚಂದ ಕಾಣಕತ್ತ. ಬಟ್ಟಿ ತೋರಿಸ್ತೀನಿ ಬರ್ರಿ. ಬಟ್ಟಿ ತಂದಾರ, ಒಂದು ಗೋಲ್ಡ್ ರಿಂಗ್ ತಂದಾರ ನೋಡಿ ಪಾಪುಗ. ಇವು ಒಂದು ಆರು ತಿಂಗಳ ಇಲ್ಲ ಒಂದು ವರ್ಷ ಆಗಿಂದ ಬರ್ತಾವೆ. ನಾರ್ಮಲ್ ಇವು ಯಾವಾಗಾರ ಹೊರಗೂ ಹಾಕ್ತಾರಲ್ಲ ಆ ಥರ ನೋಡ್ರಿ ಹಿಂಗದಾವ. ಚಂದದಾವಿಲ್ಲ ಹೇಳ್ರಿ ಗೈಸ್. ನಮ್ಮ ಪಾಪುನ ಬಟ್ಟಿ ತಂದು ಕೊಟ್ಟಾರ ನೋಡ್ರಿ ಗೈಸ್. ಈ ಗೋಲ್ಡ್ ರಿಂಗ್ ಗಿಫ್ಟ್ ಮಾಡಿ ಹೋಗ್ಯಾರ ನಮಗೆ ನಮ್ಮ ಪಾಪು ಸಂಬಂಧ. ನೋಡ್ರಿ ಹಿಂಗೈತಿ. ಇದನ್ನ ಹಾಕೋತಾನ ನನ್ನ ಮಗ. ದೊಡ್ಡದೈತಿ, ಆ ಹುಟ್ಟಿದ್ದು ಪಾಪುಗೆ ಸಿಗಲ್ಲ ಅಂದ್ರೆ ಮುಂದೆ ಬರ್ತಂತ ತಂದು ಕೊಟ್ಟಾರ ಅವರು. ನಾಮಕರಣಕ್ಕೆ ಅವಾಗ ಇವಾಗ ಎಲ್ಲರೂ ಬರ್ತಾರಲ್ಲ, ಅವಾಗ ತರ್ತಾರ. ಇವ್ರು ಫಸ್ಟ್ ಈಗ ಪಾಪು ಹುಟ್ಟಿದ್ರೆ ಪಾಪುಗೆ ಬಟ್ಟಿ ಲಾಸ್ಟ್ ಲಾಗ್ ಒಳಗೆ ನೋಡಿದ್ರಿ, ಸಬ್ಸ್ಕ್ರೈಬರ್ ಒಬ್ರು ಬಂದಿದ್ರಲ್ಲ, ಅವ್ರು ಬಟ್ಟೆ ತೊಗೊಂಡೋಗಿದ್ರು. ಇವರು ಗೋಲ್ಡ್ ರಿಂಗ್ ತಂದು ಕೊಟ್ಟೋಗ್ಯಾರ. ಭಾಳ ಖುಷಿ ಆಯಿತು, ಭಾಳ thanks. Karnataka Kalyan village cooking ಅಂತ ಯೂಟ್ಯೂಬ್ ಚಾನಲ್ ಐತೆ ನೋಡ್ರಿ, ಅದನ್ನು ಹಾಕಿರ್ತೀನಿ ನಾನು ಡಿಸ್ಕ್ರಿಪ್ಷನ್ ಒಳಗೆ, ಅವ್ರ ಚಾನಲ್ ಲಿಂಕ್ನೂ ಹಾಕಿರ್ತೀನಿ.
ನಾವು ಒಂದು ಸಲ ವಿಡಿಯೋ ಮಾಡುವಾಗ ಲಾಸ್ಟ್ ವಿಡಿಯೋ ಒಳಗೆ ಹೇಳಿದ್ದೆ, ಹೇಳಿಲ್ಲ ನೆನಪಿಲ್ಲ, ಇನ್ನೊಂದು ಸಲ ಹೇಳ್ತೀನಿ. ನಾವು ಒಂದು ಸಲ ವಿಡಿಯೋ ಮಾಡುವಾಗ ಹಿಂಗೆ ರೋಡ್ ಒಳಗೆ ನಮ್ಗೆ ಸಿಕ್ಕಿದ್ರು ಅವರು, ಮಾತಾಡ್ಸಿದ್ರು, ನೀವು ವಿಡಿಯೋಸ್ ನೋಡ್ತೀವಿ ಹಂಗೆ ಹಿಂಗೆ ಅಂತ ಮಾತಾಡ್ಸಿದ್ರು, ನಮಗೂ ಖುಷಿ ಆಯಿತು. ಆಮೇಲೆ ಅವರು ಎಲ್ಲೋ ಅನಾಥಾಶ್ರಮಕ್ಕೆ ಹೋಗಿ ಊಟ ಕೊಟ್ಟು ಬರಾಕತ್ತಿದ್ರು, ಅಷ್ಟೇ ಗೊತ್ತು ನಮಗೆ, ಮತ್ತೆ ಗೊತ್ತಿದ್ದಿಲ್ಲ. ಆಮೇಲೆ ಸ್ವಲ್ಪ ನಂಬರ್ ಇಸ್ಕೊಂಡಿದ್ರು, ಆಮೇಲೆ ಗೊತ್ತಾಯ್ತು ಇವ್ರದ್ದು ಚಾನಲ್ ಐತಿ, ಇವರು ಈ ಥರ ಮಾಡ್ತಾರಂತ. ಏನಂದ್ರೆ ವಾರಕ್ಕೊಂದ್ಸಲ ಇವರು ಅಡ್ಗೆ ಮಾಡಿಕೊಂಡು ಅದನ್ನು ರೆಸಿಪಿ ಎಲ್ಲ ಯೂಟ್ಯೂಬ್ ಒಳಗೆ ಶೇರ್ ಮಾಡ್ತಾರೆ. ಅಡುಗೆ ಮಾಡಿದ್ದು ಜಾಸ್ತಿ ಕ್ವಾಂಟಿಟಿ ಒಳಗೆ ಆ ಅಡ್ಗೆನ ತೊಗೊಂಡೋಗಿ ಅನಾಥಾಶ್ರಮಕ್ಕೆ ಕೊಡ್ತಾರೆ ಅಂತ ಗೊತ್ತಾಗಿಂದ ನಾನು ಒಂದ್ಸಲ ಅವ್ರ ಜೊತೆ ಹೋಗಿದ್ದೆ. ನೋಡಿರಿ ವಿಡಿಯೋ, ಆ ವಿಡಿಯೋಕ್ಕೂ ಅವರಿಗೆ ಸಪೋರ್ಟ್ ಸಿಕ್ಕೈತಿ. ಅದಕ್ಕೂ thanks ಎಲ್ಲರಿಗೆ, ನಿಮ್ಗೆ ಎಲ್ಲರಿಗೆ thanks ನಿಮ್ಗೆ. ಆ ವಿಡಿಯೋಕ್ಕೂ ಸಪೋರ್ಟ್ ಸಿಕ್ಕೈತಿ. ಅದಕ್ಕೆ ಅವರು ಅವಾಗಿಂದ ಪರಿಚಯ, ಅವಾಗಿಂದ ಭಾಳ ಕ್ಲೋಸು. ನಾವು ಹೆಂಗಂದ್ರೆ ಪ ನಮ್ಮ ಕಡೆ ನಾವು ಒಂದು ಸ್ವಲ್ಪ ಏನಂದ್ರೆ ಫಸ್ಟಿಗೆ ನಮ್ಮ ಸಬ್ಸ್ಕ್ರೈಬರೇ ನಮಗೆ ಹೆಂಗೆ ಹಾಕಾರಂದ್ರೆ ಆಮೇಲೆ ಫುಲ್ಲು ಕ್ಲೋಸ್ ಫ್ರೆಂಡ್ಸ್ ಥರ, ಫ್ಯಾಮ್ಲಿಯವ್ರ ಥರ ಆಗ್ಬಿಡ್ತಾರೆ. ಈಗ ಇವರು ಆ ಥರ ಹಂಗೆ. ಮತ್ತು ಕೃಷ್ಣ ಅಂತ ನೋಡ್ತಿರ್ಬೋದು ನೀವು, ವಿಡಿಯೋ ಮಾಡ್ತಾರೆ ಕಿಲಾಡಿ ಜೋಡಿ ಅಂತ, ಕೃಷ್ಣ ಅಂತ ಇನ್ಸ್ಟಾಗ್ರಾಮ್ ಒಳಗೆ ರೀಲ್ಸ್ ಮಾಡ್ತಾರಲ್ಲ, ಅವರು ನಮ್ಮ ಸಬ್ಸ್ಕ್ರೈಬರ್ ಫಸ್ಟಿಗೆ. ಅವ್ರು ಯಾರು ನಮಗೆ ಗೊತ್ತಿಲ್ಲ, ನಾವು ಯಾರು ಅವ್ರಿಗೆ ಗೊತ್ತಿಲ್ಲ. ಸ್ಟಾರ್ಟಿಂಗ್ ಅವರು ನಮ್ಮ ಸಬ್ಸ್ಕ್ರೈಬರ್ ಮನೆ ಹುಡ್ಕೊಂಬಂದು ಮನೆಗೆ ಬಂದು ಒಂದ್ಸಲ ಮೀಟ್ ಆಗಿದ್ರು ಅಷ್ಟೇ. ಅವರು ನಮ್ಮ ಕಡೆಯವ್ರು ಅಂತ ಖುಷಿ ಆಯಿತು, ಇಲ್ಲೇ ಬೆಂಗಳೂರಾಗಿರ್ತಾರೆ ಅಂತ ಖುಷಿ ಆಯಿತು. ಆಮೇಲೆ ಅವ್ರಿಗೆ ಮಾತಾಡಿಸಿ ನಂಬರ್ ಇಸ್ಕೊಂಡು ಆಮೇಲೆ ಬರ್ತಡೇಗೆ ಒಂದ್ಸಲ ಕರೆದಿದ್ವಿ. ಒಂದು ಸ್ವಲ್ಪ ಮಾತು ಮಾತಾಡ್ಕೋತ ಮಾತಾಡ್ಕೋತ ಹೆಂಗೆ ಕ್ಲೋಸ್ ಆಗ್ಬಿಟ್ಟು ಫುಲ್ ಕ್ಲೋಸ್ ಆಗ್ಬಿಟ್ಟು ಹಿಂಗೆ. ಫಸ್ಟ್ ನಾವು ಫ್ಯಾಮಿಲಿಗಿಂತ ಸಬ್ಸ್ಕ್ರೈಬರ ಭಾಳ ಹತ್ರ ಅದಾರ ನಮ್ಗೆ. ನಮ್ಮ ಸಬ್ಸ್ಕ್ರೈಬರ್ ಯಾರು ಸಿಗ್ತಾರ ಅವ್ರಿಗೆ ಯಾರು ಮಾತಾಡಿಸಿ ಮಾತಾಡ್ಸೋದು ಮಾತಾಡ್ಸೋದು ಕ್ಲೋಸ್ ಹಾಕೋದು ಪರಿಚಯ ಹಾಕೋದು ಫ್ರೆಂಡ್ಸ್ ಥರ ಫ್ಯಾಮ್ಲಿ ಥರ ಆಗ್ಬಿಡ್ತಾರೆ ಎಲ್ಲರೂ. ಹಿಂಗೆ ಭಾಳ ಆಗ್ಯಾವ ನಮ್ಮ. ಹಾಯ್ ಬಾಣ್ತಿ, ಹಾಯ್ ಬಾಣ್ತಿನ ಒಂದೇ ಡ್ರೆಸ್ ಮೇಲೆ ನೋಡಿ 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 ಸಾಕಾಗೈತಿ. ಹಾಸ್ಪಿಟ್ಲ್ ಒಳಗೆ ಇದ್ದಾಗಿಂದ ಅದೇ ಸ್ವೆಟ್ರ್, ಅದರ ಡ್ರೆಸ್ ಚೇಂಜ್ ಮಾಡೋ ಸ್ವೆಟ್ರ್ ಅದೊಂದೇ ಹಾಕೋಬೇಕು, ಇದೇ ಅದೇ ಇದು ಕಟ್ಕೊ ಕಟ್ಕೊಂಡು ವಾಪಸ್ ಅದೇ ದೀಪ ನೋಡ್ದಂಗೆ ಆಗಿದೆ. ಆರಾಮ? ಮತ್ತೆ ನಮ್ಮ ಸಮಾಚಾರ ಎಲ್ಲ ಆರಾಮಲ್ಲ?
ಹ್ಞೂ ಆರಾಮ್.
ಹ್ಞೂ
ಭಾಳ ದಿನ ಆಗಿತ್ತಲ್ಲ ಮಾತಾಡ್ಲಾರ.
ಮಾತಾಡಿ ಅವಾಗ ಅವಾಗ.
ಸ್ವಲ್ಪ ಸ್ವಲ್ಪ ಮಾತಾಡೀನಿ, ಜಾಸ್ತಿ ಮಾತಾಡಿಲ್ಲ.
ಹ್ಞೂ
ಈಗ ಸ್ವಲ್ಪ ಎಲ್ಲ ಪೂರಾ ಇದು ಆಯ್ತು.
ಈಗ ಸ್ವಲ್ಪ ಆರಾಮಾಗೈತೆ.
ಹ್ಞೂ ಅದಕ್ಕೆ ಸ್ವಲ್ಪ ಮಾತಾಡಕತ್ತೀನಿ ನೋಡಿ.
ಹ್ಞೂ ಇನ್ನೊಂದು ಸ್ವಲ್ಪ ದಿನದಾಗ ಎದ್ದು ಓಡಾಡ್ತಾಳೆ ದೀಪ.
ಏ ನಾ ಏನು ಈಗ ಓಡಾಡಕತ್ತೀನಿ.
ಅಲ್ಲ ಅಂದ್ರೆ ಹೊರಗೆ ಬರ್ತಾಳೆ, ವಿಡಿಯೋ ವಿಡಿಯೋ ಮಾಡ್ತಾಳ ಅಂತ. ಮೂರು ತಿಂಗಳು ಮಾಡ್ತಾರ.
ಹ್ಞೂ ಮತ್ತೆ
ಹ್ಞೂ
ಒಂದು ಎರಡು ತಿಂಗಳ ಎರಡು ತಿಂಗಳ ಹ್ಞೂ ಹ್ಞೂ
ಎರಡು ತಿಂಗಳು ಮೂರು ತಿಂಗಳು ಕರೆಕ್ಟಾಗಿ ಮಾಡಿ ಎರಡು ತಿಂಗಳು ಮುಗ್ದಿಂದ ಆಯ್ತು, ಮುಗೀತು. ಮನೆಗೆ ಹೋಗ್ತೀವಿ.
ಸಾಕು, ನಾಲ್ಕು ತಿಂಗಳು ಅದಾಳ ಈಗ ತವ್ರ ಮನ್ಯಾಗ.
ನಾಲ್ಕು ತಿಂಗಳಲ್ಲ, ಈಗ ಮೂರು ತಿಂಗಳಿದ್ನಿ ಅಂದ್ರ ಐದು ತಿಂಗಳಿದ್ದಂಗೆ ಆಗುತ್ತ.
ಹಾಂ ಆಯ್ತನ? ಹಾಂ ಹಾಂ ಐದು ತಿಂಗಳು ಹಂಗೆ ಕಳೆದ್ವಲ್ಲ, ಐದು ತಿಂಗಳು
ಏನೇ ಕಳೆದಿಲ್ಲ, ಈಗ ನಾ ಮೂರು ತಿಂಗಳು ಕಳಿಬೇಕು.
ಅಲ್ಲ, ಎರಡು ತಿಂಗಳು ಎರಡು ತಿಂಗಳು ಕಳೆಯೋಕೆ ಎಷ್ಟು ದಿನ ಅನ್ಸಿದೆ.
ಈಗ ಎರಡೂವರೆ ತಿಂಗಳಾಯ್ತು ಬಂದು.
ಹ್ಞೂ ಈಗ ಪಾಪು ಐತಲ್ಲ, ಏನು ಬೇಸರ ಅನ್ಸಲ್ಲ ಈಗ.
ಹ್ಮ್
ಪಾಪು ಇರ್ತಲ್ಲ, ಅದ್ರ ಜೋಡಿ ಆಟ ಆಡ್ಕೋತ ಅನ್ನೋದನ್ನ ನೋಡ್ಕೋತ ಹೆಂಗಾರ ಟೈಮ್ ಪಾಸ್ ಮಾಡಿ ದಿನ ಕಳಿಬಹುದು, ಏನು ಅನ್ಸಲ್ಲ ಈಗ.
ಹ್ಮ್ ನಾನು ಇನ್ನ ಕಲಿಬೇಕಲ್ಲ ಅಲ್ಲಿ ಹೋಗಿಂದ.
ಏನು ಕಲಿ
ಈ ಮೂರು ತಿಂಗಳೊಳಗೆ ಹಿಂಗೆ ಜಳಕ ಮಾಡಿಸೋದು, ರೆಡಿ ಮಾಡೋದು.
ಹಾಂ ಎಲ್ಲ ಕಲಿಬೇಕು ದೀಪ.
ಈಗಿನ ಸಣ್ಣದೈತಿ, ನಮ್ಮ ಮಮ್ಮಿನೇ ನೋಡ್ಕೋತಾರ. ಅದು ಎಲ್ಲ ರೆಡಿ ಮಾಡೋದು ನಮ್ಮ ಮಮ್ಮಿನೇ, ನಾ ರೆಡಿ ಮಾಡಂಗಿಲ್ಲ. ಯಾಕಂದ್ರೆ ನನಗೆ ಅಂಜಿಕೆ ಬರುತ್ತೆ ಸ್ವಲ್ಪ. ಮತ್ತು ಏನಾರು ಗೋನು ಪಾನು ಹಚ್ಚು ಏನಾರು ಹಚ್ಚುವಾಗ ಒಳಸಿಗಿಳಿಸಿನಂತ ಏನೂ ರೆಡಿ ಮಾಡಲ್ಲ. ನಮ್ಮ ಮಮ್ಮಿನೇ ಇದು ಮಾಡ್ತಾರೆ, ಹೆರಿತಾರ, ನಮ್ಮ ಮಮ್ಮಿನೇ ರೆಡಿ ಮಾಡ್ತಾರ. ಒಂದೊಂದು ಸಲ ನಮ್ಮ ಮಮ್ಮಿನೇ ಎಲ್ಲ ಇದು ಮಾಡ್ತಾರೆ. ಸಣ್ಣಸ್ ಪಣ್ಣಸ್ ಮಾಡಿದ್ದು ಒಂದೊಂದು ಸಲ ನನಗೂ ಅಷ್ಟೊಂದು ಗೊತ್ತಾಗಂಗಿಲ್ಲ. ಈಗ ಕಲಿಯಾಕತ್ತೀನಿ, ಎಲ್ಲ ಮಮ್ಮಿ ಹೇಳ್ಕೊಡಕತ್ತಾರ, ಹಿಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಇಂಥ ಹಿಂಗೆ ಯೂಸ್ ಮಾಡಬೇಕು ಹಿಂಗೆ ಯೂಸ್ ಮಾಡ್ಬೇಕಂತ. ಈಗ ಸಣ್ಣಗೆ ಕಲಿಯಾಕತ್ತೀನಿ. ಮೂರು ತಿಂಗಳದಾಗ ಎಲ್ಲ ಕಂಪ್ಲೀಟಾಗಿ ಕಲ್ಕೊಂಡು ಊರಿಗೆ ಹೋಗಿಂದ ಅವಾಗ ನಾನೇ, ಅವಾಗ ಮತ್ತೆ ಯಾರೂ ಇಲ್ಲ, ನಾನೇ ಮಾಡಬೇಕು ಎಷ್ಟೊತ್ತಿದ್ರು.
ಹ್ಞೂ ನಾನು ಇಬ್ಬರು ಶೇರ್ ಮಾಡೋದು.
ನೀನು ಕಲಿಬೇಕು ಈಗಿನ ಒಂದು.
ಹಾಂ, ದೀಪ ನೋಡಿ ನಾ ಕಲಿತೀನಿ.
ಹ್ಞೂ ನಾನು ನಮ್ಮ ಮಮ್ಮಿ ನೋಡಿ ಕಲಿತೀನಿ, ನಮ್ಮ ಮಮ್ಮಿ ಎಲ್ಲ ಕಂಪ್ಲೀಟಾಗಿ ಕಲಿಸ್ಕೊಡ್ತಾರೆ.
ಏನು ಕಲಿತೀನಿ ಅಂದ್ರೆ ಅದು ಆಟ ಆಡಿಸ್ತೀನಿ ನಾನು ಅಷ್ಟೇ.
ಹ್ಞೂ ನೀನು ನಾನೇ ಎಲ್ಲ, ನಂದೇ ಜಾಸ್ತಿ ಕೆಲಸ ಇರ್ತಾವೆ.
ಹ್ಞೂ ಹೆಂಗೆ ಯೋಚನೆ ಮಾಡಾಕತ್ತೀವಿ ನೋಡ ಇಬ್ರು ಕೂತು, ಹೆಂಗೆ ಹೆಂಗೆ ಮಾತಾಡ್ಸ್ಕೊಂಡ್ ಕೂತ್ಬಿಟ್ಟಿವಿ ನೋಡಿ ನಾವಿಬ್ರು.
ಮತ್ತು ಒಂದು ಮತ್ತು ಸಣ್ಣ ಇದು ದೊಡ್ಡದು ಮಾಡ್ಬೇಕಲ್ಲ ಈಗ ಅದಕ್ಕೆ.
ಆ ವಿಡಿಯೋ ಐತನೋ ಅರೋನೇ ಇಲ್ಲ, ನಮ್ಗೆ ಸುಮ್ಮ ಮಣ್ಗಂಡು ಮಾತಾಡ್ಸ್ಕೊಂಡ್ ಕುಂತ್ಬಿಟ್ಟಿವಿ. ಹಿಂಗೆ ಮಾತಾಡಕತ್ತೀವಪ್ಪ ಅಂದ್ರೆ ಯಪ್ಪ ನಾವು ಮಾತಾಡ್ತೀವಿ ಮಾತಾಡ್ತೀವಿ. ನಾವಿಬ್ಬರು ಜೋಡಿ ಇದ್ದಾಗ ವಿಡಿಯೋಸ್ ಒಂದು ಮಾಡ್ತೀವಿ, ಖಾಲಿ ಟೈಮ್ ಒಳಗೆ ಎಡಿಟಿಂಗ್ ಇದು ಇಷ್ಟು ಬಿಟ್ರೆ ಉಳ್ಕೆ ಟೈಮ್ ಬರೀ ಮಾತಾಡ್ತಿರ್ತೀವಿ ನಾವು. ಆ ಹಾಂ ಆ ಅಲ್ಲೇ ಒಂದು ದಿಕ್ಕಿಗೆ ಒಬ್ರು ಫೋನ್ ಹಿಡ್ಕೊಂಡು ಕುಂದ್ರದು, ಇಲ್ಲಿ ಫೋನ್ ಹಿಡ್ಕೊಂಡು ಕುಂದ್ರದು, ಒಬ್ರು ಹೊರಗೆ ಮಾತಾಡೋದು, ಒಬ್ರು ಮನ್ಯಾಗ ಟಿ ವಿ ನೋಡೋದು, ಹಿಂಗಿಲ್ಲ.
ಬರೀ ಹಂಗ ಹಿಂಗ ಹಿಂಗ ಹಂಗ.
ಕೆಲಸ ಬಿಟ್ಟು ಫ್ರೀ ಟೈಮ್ ಒಳಗೆ ಹ್ಞೂ ಯಾರು ಫೋನ್ ಇದ್ರು
ನಮ್ಮ ಕಡೆ ಎರಡು ಫೋನ್ ಇದ್ರೂ ನಾವು ಜಾಸ್ತಿ ಫೋನ್ ನೋಡಂಗಿಲ್ಲ. ಸುಳ್ಳು ನೋಡಿದ್ರೆ ಇಬ್ರು ಒಂದೇ ಫೋನ್ಯಾಗ ನೋಡ್ತೀವಿ, ಇಬ್ರು ಟೈಮ್ ಪಾಸ್ ಇಬ್ರು ಒಂದೇ ಫೋನ್ಯಾಗ.
ಹಾಂ
ಅವ್ನು ರೀಲ್ಸ್ ತೋರಿಸ್ತಿರ್ತಾನೆ ಕಾಮಿಡಿ ಏನಾರ, ಇಬ್ಬರು ಕೂಡ ನಗ್ತೀವಿ, ಇಬ್ರು ಕೂಡ ರೀಲ್ಸ್ ನೋಡ್ತೀವಿ. ಇಬ್ರು ಆ ಕಡೆ ಒಬ್ರು ಈ ಕಡೆ ಒಬ್ರು ಕುಂತು ನೋಡಂಗಿಲ್ಲ, ಯಾವತ್ತೂ ನೋಡಂಗಿಲ್ಲ.
ಅದು ರೂಢಿನೇ ಇಲ್ಲ ನಮಗೆ.
ಬಿಟ್ರೆ
ಕೆಲಸದ ಟೈಮ್ ಒಳಗೆ ದೂರ ಇರ್ತೀವಿ ಅನ್ನೋದು ಬಿಟ್ರೆ ಫ್ರೀ ಟೈಮ್ ಒಳಗೆ ದೂರ ಇರಲ್ಲ. ಫ್ರೀ ಟೈಮ್ ಒಳಗೆ ಜೊತೆಲೇ ಇರ್ತೀವಿ, ಜೋಡಿಲೇನೆ ಇರ್ತೀವಿ.
ಅಣ್ಣನ ಅಣ್ಣನ ಒಳಗೂ ದೀಪಕ್ಕ ತೋರಿಸ್ರಿ ಅನ್ನಕತ್ತಿದ್ರಿ ನೋಡ್ರಿ ಈಗ.
ಹ್ಞೂ ಹೌದಾ, ನೋಡಿಲ್ಲ ನಾನು.
ಹಾಂ, ಒಂದಿಬ್ಬರು ಮೂರು ಜನ ಕಮೆಂಟ್ ಮಾಡ್ಯಾರ, ದೀಪಾ ಸಿಸ್ಟರ್ ತೋರಿಸ್ರಿ ಅನ್ನ, ಭಾಳ ದಿನ ಆಯ್ತು ನೋಡಂಗಾಗೈತಿ ಅಂತ.
ನೋಡ್ರಿ ನೋಡ್ರಿ ನಿಮ್ಮ ದೀಪಾ ಅಕ್ಕ.
ಬಂದಿದ್ದ ಅಣ್ಣ ಬೆಳಗ್ಗೆ ಬಂದಿದ್ದ ತೋರಿಸಿದ ಒಳಗೆ.
ಹ್ಞೂ ಹ್ಞೂ
ಪಾಪಗ ಅವ್ರು ಬಂದಾಗ ಒಮ್ಮೆ ಪಾಪು ಮಕ್ಕೊಂದೇ ಬಿಟ್ಟಿರ್ತೈತಿ.
ಹ್ಞೂ ನಮ್ಮ ಪಾಪ ಬಂದಾಗ ಆಡ್ತಿರ್ತೈತಿ.
ಎದ್ದಿನ ಅದಕ್ಕೆ ಎದ್ದಿಂದ ಹಾಂ ಆಡ್ ಸಂಜಿನ್ಯಾಗ.
ಹ್ಞೂ
ಅದ್ರ ಟೈಮಿಂಗ್ ಏನಪ್ಪ ಅಂದ್ರೆ ಮುಂಜಾನೆ ಏಳಕ್ಕೆ ಇಲ್ಲ ಎಂಟಕ್ಕೆ ಸ್ವಲ್ಪ ಇದು ಅದು ಗುಟ್ಟಿ ಅಂತ ಸಿಗುತ್ತೆ, ಅದೊಂದು ಸ್ವಲ್ಪ ಕುಡಿಸಿ ಬಾದಾಮಿ ಮತ್ತು ಉತ್ತತ್ತಿ ತೇಯ್ದು ಹಾಲೊಳಗೆ ಕುಡಿಸಿ ಅದು ಸ್ವಲ್ಪ ನಾ ಒಂದು ಹಾಲು ಫೀಡಿಂಗ್ ಮಾಡಿಸಿ ಆ ಮನಗ್ ಮನಗಿಸ್ಬಿಡ್ತೀವಿ, ಮಕ್ಕೊಂಬಿಡ್ತಾನೆ. ಆಮೇಲೆ ಇನ್ನೊಂದು ಸ್ವಲ್ಪ ಲೇಟಾಗಿ ಎಬ್ಬಿಸಿ ಅದು ಎರಿತೀವಿ. ಮುಂಜೆ ಮುಂಜಾನೆ ಎರೆದ್ರೆ ಥಂಡಿ ಇರುತ್ತಲ್ಲ, ಅದಕ್ಕೆ ಲೇಟಾಗಿ ಒಂದು ಹತ್ತು ಗಂಟೆಗೆ ಹಿಂಗೆ ಎರೆದ್ರೆ ಸ್ವಲ್ಪ ಬಿಸಿಲು ಇರುತ್ತೆ, ಆವಾಗ ಥಂಡಿ ಇರಲ್ಲ. ಅದಕ್ಕೆ ಎರೆದು ಮನಗಿಸ್ಬಿಟ್ವಿ ಅಂದ್ರೆ ಸಂಜೆಗೆ ಏಳು ಅವಾಗ ಅವಾಗ ನಾವೇ ಎಬ್ಬಿಸಿ ಎಬ್ಬಿಸಿ ಹಾಲು ಕುಡಿಸ್ಬೇಕು ಅದಕ್ಕೆ. ಇಲ್ಲಾಂದ್ರೆ ಮತ್ತೆ ಪಾಪ ಹಸು ಹಸು ಇಟ್ಕೊಂಡು ಹಂಗೆ ಮಕ್ಕೋತಾನ. ನಾವೇ ಎಬ್ಬಿಸಿ ಹಾಲು ಕುಡಿಸ್ಬೇಕು. ಏಳುವರೆಗೆ ಎದ್ನಂದ್ರೆ ಮತ್ತೆ ಹತ್ತುವರೆ ತನಕ ಆಟ ಆಡ್ತಾನೆ, ಮತ್ತೆ ಅವಾಗ ರಾತ್ರಿ ಮಕ್ಕೋತಾನೆ, ಮತ್ತೆ ನೈಟ್.
ಅಳೋದಂತೂ ಕಡಿಮೆ ಮಾಡಿಬಿಟ್ಟಾನ ಗೈಸಿ.
ಹಾಂ, ಒಂದು ನಾಲ್ಕು ದಿನ ಆಯಿತು ಫುಲ್ ಶಾಂತ ಆಗ್ಬಿಟ್ಟಾನ, ಆಟ ಆಡ್ತಾನ, ಮಕ್ಕೋತಾನ, ಹತ್ರ ಆಡ್ತಾನ ಅವಾಗ ಅವಾಗ ಅಷ್ಟೇ, ಜಾಸ್ತಿ ಆಡಂಗಿಲ್ಲ ಈಗ.
ಹಾಂ ಹ್ಞೂ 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 ಒಬ್ಬೊಬ್ರು
ಹಿಂಗೆ ಕಂಟಿನ್ಯೂ ಇರ್ಲಿ ಅಂತ ದೇವ್ರ ಕಡೆ ಬೇಡ್ಕೋತೀನಿ ಅಷ್ಟೇ.
ಒಂದೊಂದು ಪಾಪುಗಳು ಹಗ್ಲತ್ ಫುಲ್ ಮಲ್ಕೋತಾವ, ನೈಟ್ ಫುಲ್ ಆತಾವ ಅಂತ.
ಹ್ಮ್
ಈಕಿಗೆ ರೆಸ್ಟ್ ಸಿಕ್ಕೈತಿ, ಇವ್ಕಿಗೆ ಇವ್ರ ಮಮ್ಮಿಗೆ ರೆಸ್ಟ್ ಸಿಕ್ಕೈತಿ. ಈಗ
ಈಗ ಒಂದ್ ನಾಲ್ಕು ದಿನ ಆಯ್ತು ಪಾಪ ನಮ್ಮ ಮಮ್ಮಿಗೆ ಒಂದ್ ಆರೈದು ದಿನ ಆಯ್ತು ನಮ್ಮ ಮಮ್ಮಿಗಂತೂ ಕಣ್ಣಿಗೆ ನಿದ್ದಿಲ್ಲ ಏನಿಲ್ಲ ನನಗೆ ನಮ್ಮ ಮಮ್ಮಿಗೆ. ಅವಾಗ ಸ್ವಲ್ಪ ಜಾಸ್ತಿ ಅಳ್ತಿದ್ನಲ್ಲ, ಎಲ್ಲರೂ ಕಮೆಂಟ್ ಮಾಡಿದ್ರಿ ಈಗಿನ ಹುಟ್ಟಿನ ಮಕ್ಕಳು ಅಳ್ತಿರ್ತಾವು, ಏನು ಜಾಸ್ತಿ ಟೆನ್ಷನ್ ತಗೋಬೇಡ್ರಿ ಅಂತ.
ಏ ಒಂದು ಮೂರು ದಿನ ಏನು ಅಷ್ಟೇ ಅಳ್ತಾನವ.
ಹ್ಞೂ
ಇವ್ರು ಅಳೋದಕ್ಕೆ ಎದೆ ಹೊಡ್ಕೊಂಬಿಟ್ಟಾರ ಇವ್ರು. ನಾ ಹೇಳಕತ್ತೀನಿ ಅಳ್ತಾವ ಪಾಪು ಅಂತ. ಆ ಡಾಕ್ಟ್ರುಗಳು ಕೇಳಿದ್ರೆ ಅವ್ರು ಉಲ್ಟಾ ನನಗೆ ಬೈದ್ರು, ಪಾಪು ಅಳ್ಳಾರ್ದು ಏನು ಮಾಡ್ತಾವ ಮತ್ತೆ ಅಂತ. ಆದ್ರೆ ಇವ್ರು ಅಷ್ಟು ಅಂಜಿ ಬಿಟ್ಟಿದ್ರು ಮನ್ಯಾಗ ಎಲ್ಲರೂ ಅದು ಅಳೋದಕ್ಕೆ. ಅದ್ರ ಸಂಬಂಧ ದನಿ ಬಿದ್ದಿತ್ತಲ್ಲ, ಅದಕ್ಕೆ ಅಂಜಿದ್ರು.
ಹ್ಞೂ ಇವಾಗ ಏನು ಟೆನ್ಷನ್ ಇಲ್ಲ, ಆರಾಮದ.
ಹ್ಞೂ ಈಗೇನು ಟೆನ್ಷನ್ ಇಲ್ಲ. ಎಲ್ಲ ಮದರ್ಸ್ಗಳು ರಾತ್ರಿ ಫುಲ್ ಜಾಗರಣೆ ಮಾಡಿದ್ರೆ ದೀಪ ಶಿಸ್ತು ನಿದ್ದೆ ಹೊಡಿತಾವ.
ಏ ಅಪ್ಪ ಇಲ್ಲಿ ಅಪ್ಪ ರಾತ್ರಿ ಎದ್ದೇಳ್ತಾನ.
ಹಾಂ, ಅಂದ್ರೆ ಅಷ್ಟು ಅಷ್ಟು ಎಚ್ಚರತ್ತು ಇರಲ್ಲ.
ಹಾಂ ಹಾಂ ಹಾಲು ಕುಡ್ಸಾನ ಮತ್ತೆ ಒಂದು ಹತ್ತು ನಿಮಿಷಕ್ಕೆ ಮಕ್ಕೊಂಬಿಡ್ತಾನ ಆಡಿ.
ಹಾಂ, ಮಕ್ಕೊಂಡೇ ಬಿಡ್ತಾನ, ಆದ್ರೆ ಅಳಲ್ಲ, ರಾತ್ರಿ ಅಳಲ್ಲ.
ಹ್ಞೂ
ಅದೇ ಫುಲ್.
ಹಾಂ ಹಸು ಆಗನ ಎದ್ದೇಳ್ತಾನ, ಅಳ್ತಾನ, ಎದ್ದೇಳ್ತಾನ, ಹಾಲು ಕುಡ್ಸಾನ ಮತ್ತೆ ಮಕ್ಕೊಂಬಿಡ್ತಾನ ಅಷ್ಟೇ.
ಹ್ಞೂ ಹ್ಞೂ
ನಿದ್ದೆ ಮಾಡ್ತಾನೆ, ಚಂದ ನಿದ್ದೆ ಮಾಡ್ತಾನೆ. ಹಿಂಗೆ ಕಂಟಿನ್ಯೂ ಆಗಿರಲಿ ಅಂತ ದೇವ್ರ ಕಡೆ ಬೇಡ್ಕೋತೀನಿ. ಆರಾಮ್ ಹಿಂಗೆ ಇರಲಿ, ಶಾಂತ ಇರಲಿ ದೇವ್ರೇ.
ಹ್ಞೂ ಮನೆ ಕೆಲಸ ಸಣ್ಣಗೆ ನಡ್ದೈತೆ, ಸಾವ್ಕಾಸ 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 ದಿನ ಇಷ್ಟಿಷ್ಟು. ಅರ್ಧ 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 ಏನು ತೋರಿಸಲ್ಲ, ಡೈರೆಕ್ಟ್ ಮನೆ ಎಲ್ಲ ರೆಡಿಯಾಗಿಂದನೇ ಒಂದು ಹೋಮ್ ಟೂರ್ ಕೊಡ್ತೀನಿ ಅಂತ ಹೇಳಿ ಡೈರೆಕ್ಟ್ ಮನೆ ಎಲ್ಲ ರೆಡಿಯಾಗಿಂದ ತೋರಿಸ್ತೀನಿ. ಒಂದು ಸ್ವಲ್ಪ ದಿನ ಈ ಕಡೆ ಮನೆ ಆ ಕಡೆ ಮನೆ, ಇಲ್ಲಿ ಬಂದೆ ಅಲ್ಲಿ ಬಂದೆ, ನಾವು ಇಷ್ಟೇ ಕಾಣ್ತಿರ್ತೀವಿ ಬರೀ. ಮತ್ತು ಎಲ್ಲಿ ಹೊರಗೆ ಹೋಗಲ್ಲ, ಏನು ಮಾಡಲ್ಲ, ಇಷ್ಟೇ ಲಾಗ್ ಮಾಡ್ತಿರ್ತೀವಿ. ಡೈಲಿ ಏನಾಗ್ತಿರುತ್ತೆ ಡೈಲಿ ರೊಟೀನ್ ತೋರಿಸ್ತಿರ್ತೀವಿ ಅಷ್ಟೇ. ಮತ್ತು ವಾಪಸ್ ಬೆಂಗ್ಳೂರಿಗೆ ಹೋಗಿಂದ ಬೇರೆ ಬೇರೆ ಲಾಗ್ಸ್ ಮಾಡೋಮು, ಬೇರೆ ಬೇರೆ ರೀತಿ ವಿಡಿಯೋಸ್ ಮಾಡೋಮು. ನಮ್ಮ ಪಾಪುನ ಕರ್ಕೊಂಡು ಯಾವಾಗಿಂದ ವಿಡಿಯೋಸ್ ಮಾಡೋಕೆ ಸ್ಟಾರ್ಟ್ ಮಾಡೋಮು? ಒಂದು ವರ್ಷಕ್ಕೆ ಏನು ಆರು ತಿಂಗಳಿಗೆ ಮುಖ ತೋರಿಸ್, ಮುಖ ಫೇಸ್ ರಿವೀಲ್ ಮಾಡಿದೆ ಅಂದ್ರೆ ಆಯ್ತು, ಅವಾಗಿಂದಾನೆ ಅದನ್ನು ಕರ್ಕೊಂಡು ಸ್ಟಾರ್ಟ್ ಮಾಡ್ತೀವಿ ನಾವು ವಿಡಿಯೋ ಮಾಡೋಕೆ.
ಹ್ಞೂ ಏನು ಮಾಡೋದು ಕರ್ಕೊಂಡು ಬಿಡ.
ಅದ್ರದ್ದು ರಿಯಾಕ್ಷನ್ ತೊಗೊಳ್ಳೋದು, ಅದಕ್ಕೊಂದು ವಾಯ್ಸ್ ಡಬ್ ಕೊಡೋದು, ಪಾಪು ಮಾತಾಡಕತ್ತೈತಿ ಅನ್ನೋ ಥರ ಅದೇ ಕಾಮಿಡಿ ಆಗುತ್ತೆ, ನಗ್ತಾರೆ.
ಹ್ಞೂ
ಅದಿಲ್ಲ
ಹ್ಞೂ
ಮಾಡ್ತೀವಿ, ಪಾಪುನ ಕರ್ಕೊಂಡು ವಿಡಿಯೋ ಮಾಡ್ತೀವಿ. ಆ, ಅಲ್ಲಿ ಅಲ್ಲಿ ಯಾವಾಗಾರ ಸಿಗ ಸಬ್ಸ್ಕ್ರೈಬರ್ ಸಿಕ್ಕಿರ್ತಾರಲ್ಲ ಎಲ್ಲಾರ, ಕಂಗ್ರಾಟ್ಸ್ ಹೇಳ್ತಾರ, ಆರಾಮದಿರ ಪಾಪು ಆರಾಮೈತೆ ಅಂತಾರ. ಹಾಂ, ಪಾಪುನ ಕರ್ಕೊಂಡು ಯಾವ ವಿಡಿಯೋ ಮಾಡ್ತಾರೆ ಅಂತಾರ ಅವರು ಎಲ್ಲರೂ. ಹಾಂ, ಈಗ ಪಾಪುನ ಕರ್ಕೊಂಡು ಚಲೋ ಮಾಡ್ರಿ ಈಗ ಅಂತಾರ, ಗೊತ್ತಲ್ಲ
ಅಪ್ಪ ಕರ್ಕೊಂಬಂಗಿಲ್ಲ, ಕೆಲ್ಸ ಹೋಗಂಗಿಲ್ಲ,
ಯಾರು ಬರ್ತಾರೆ. ಹಾಂ ಹಾಂ
ಹ್ಮ್.
ಇಲ್ಲಿ ನೋಡಿ, ಇಲ್ಲಿಗ ವಿಡಿಯೋ ಮಾಡಾಕತ್ತೀನಿ ಬಾ ಇಲ್ಲಿ. ಹಣಿಕೆ ಹಾಕಿ ಕಡೆ ಸ್ವಲ್ಪ ಬರಲ್ಲ. ಬಂದ್ ನೋಡ್ರಿ ಏನ್ ಮಾಡ್ತಾನ ಶಿವ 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 ಅನ್ನಕತ್ತಾನ. ಹಾಯ್ ಅಣ್ಣ, ಅಣ್ಣ ನಮ್ಮಣ್ಣ, ಅಣ್ಣ ಅಣ್ಣ ಬಂದ, ಅಣ್ಣ ಬಂದ.
ಅಯ್ಯಪ್ಪ, ಅಲ್ಲ ಅಲ್ಲ ಇಲ್ಲ, ಹುಡುಗ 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 ಮುಖ ಹುಡುಗ ಅಲ್ಲಿ.
ಮುಕ್ಕೊಂಡಾನ ಮುಕ್ಕೊಂಡಾನ. ಹೌದು,
ಸಾಕು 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 ಸಾಕು.
ಸಾಕು ಸಾಕು ಸಾಕು, ಎಲ್ಲ ಗೊತ್ತಾಗುತ್ತೆ. Good morning guys. ನಿನ್ನೆ ಅಲ್ಲಿ ಹೋಗಿ ಬಂದು ಹಾಗೆ ಮಕ್ಕೊಂಡ್ಬಿಟ್ಟು ಕೆಲಸ ಪಲ್ಸ ಅಂತ ಇವು ಕಟ್ಟಿ ಪಟ್ಟಿ ಒಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡೋದಿತ್ತ ಮನೇದು, ಹಂಗೆ ಮಕ್ಕೊಂಡ್ವಿ. ಅದಕ್ಕೆ ಈಗ ಎದ್ದು next vlog ಬರ್ತಾ ಏನು ಬರ್ತಂದ್ರೆ ನೋಡಾಕತ್ತಿ. ಅಲ್ಲಿವರೆಗೂ ಎಲ್ಲರಿಗೂ love you, take care, bye.